ರಾಜ್ಯದಲ್ಲಿ ನೇಕಾರರು ಅನೇಕ ರೀತಿಯ ಸಮಸ್ಯೆಗಳಲ್ಲಿ ಬಳಲುತ್ತಿದ್ದು, ಇವತ್ತು KHDC ಪ್ರಾರಂಭವಾದಾಗ 48,000 ಜನ ಕುಟುಂಬಗಳಲ್ಲಿ ನೇಕಾರಿಕೆಯನ್ನು ಮಾಡ್ತಿದ್ರು. ಆದರೆ ಇವತ್ತು ಇಡೀ ರಾಜ್ಯಾದ್ಯಂತ ಕೇವಲ 4,200 ಕುಟುಂಬಗಳು ಮಾತ್ರ ಇದರಲ್ಲಿ ಉಳ್ಕೊಂಡವ. ಇಷ್ಟೊಂದು ಕೆಳಮಟ್ಟಕ್ಕಿಳಿದಿರುವಂಥ ಈ ನೇಕಾರಿಕೆ ಬಗ್ಗೆ ಸರ್ಕಾರ ಇರ್ಬೋದು, ಆಮೇಲೆ KHDC MD ಇರ್ಬೋದು, ಇಲಾಖೆ ಇರ್ಬೋದು, ಇವರು ಸಾಕಷ್ಟು ಇದರ ಬಗ್ಗೆ ಚಿಂತನೆ ಮಾಡೋದಿರ್ಬೋದು, ಅಭಿವೃದ್ಧಿ ಮಾಡುವಂಥ ಕೆಲಸಕ್ಕೆ ಕೈ ಹಾಕಲಾರದ ಪರಿಸ್ಥಿತಿ ಒಳಗೆ ಇವತ್ತು ನಾಲ್ಕಾರು ತಿಂಗಳಿಂದ ಬೀಮ್ ಬರದೇ ಇರುವಂಥ ನೇಕಾರರು ಸಾಕಷ್ಟು ಇಲ್ಲಿ ಅವರ ಉಪಜೀವನಕ್ಕೂ ಕೂಡ ಸಾಕಷ್ಟು ತೊಂದರೆ ಆಗಕತ್ತೈತಿ. ಇಂಥ ಸಮಯದಲ್ಲಿ ಸರ್ಕಾರ ಈ ನೇಕಾರರ ಸಮಸ್ಯೆಗಳನ್ನು ಇತ್ಯರ್ಥ ಮಾಡಬೇಕು. ಹಾಗೂ ಏನು ವಯಸ್ಕರಾದವರು ಅದಾರ ಇಲ್ಲಿ ಇಡೀ ಜೀವನ ಪರ್ಯಂತ ತಾವೇ ನೇಕಾರಿಕೆ ಮಾಡಿದ ಮೇಲೆ ಉಪಜೀವನ ಆಗುವಂಥ ಪರಿಸ್ಥಿತಿ ಇವ್ರದೈತಿ. ಸಾಕಷ್ಟು ಆಸ್ಪತ್ರೆಗಳ ಖರ್ಚಿರ್ಬೋದು, ಸಾಲದ ಹೊರೆ ಇರ್ಬೋದು, ಇವೆಲ್ಲದರಿಂದ ಬಳಲಾಕತ್ತಾರ. ಅಂಥ ಜನರಿಗೆ ಕನಿಷ್ಠ ಮಾಶಾಸನವನ್ನು ಒಂದು 5,000 ರೂಪಾಯಿ ಮಾಶಾಸನ ಮಾಡುವಂಥ ವ್ಯವಸ್ಥೆ ಮಾಡಬೇಕು. ಹಾಗೇನೆ ನಿರಂತರವಾಗಿ ಉದ್ಯೋಗ ಒದಗಿಸಬೇಕು. ಇಲ್ಲಿ 40 ವರ್ಷಗಳಿಂದ ಏನು ಇವರು ವಾಸ ಮಾಡಾಕತ್ತಾರ, ಈ ಮನೆಗಳಿಗೆ CTS ಉತ್ತಾರವನ್ನು ಒದಗಿಸಿಕೊಟ್ಟು ಇವರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿ ಎಲ್ಲ ನೇಕಾರರ ಪರವಾಗಿ ಕರ್ನಾಟಕ ರಾಜ್ಯ ನೇಕಾರ ಸೇವಾ ಸಂಘದಿಂದ ಒತ್ತಾಯವನ್ನು ಮಾಡ್ತೀವಿ.
ಈಗ ನೋಡ್ರಿ, ನಮ್ಗೆ ವಯಸ್ಸು 83 ಚಾಲು ರೀ. ಮಕ್ಕಳು ಮರಿಯೆಲ್ಲ ತೀರ್ಕೊಂಡು ಹೋಗ್ಯಾರ. ನಾನು ಹೆಂಡತಿನೂ ಅದ್ರ ಹೇಳ್ರ, ಆಕೆ 1.5 ವರ್ಷ ದವಾಖಾನೆ ತೆಪ್ಪಿಲ್ಲ. ನಮಗೂ ಎಲ್ಲ ಕಷ್ಟದಾಗದ, ನಮಗೂ ದವಾಖಾನೆ ತೆಪ್ಪಿಲ್ಲ. ಈಗ ನಮಗೆ ಯಾವುದು ಆಸರನೇ ಇಲ್ಲ. ಅದಕ್ಕೆ ನೀ ಏನೋ ನಮ್ಗೆ ಸ್ವಲ್ಪ ಡಬ್ಲಿಂಗ್ ಕೊಟ್ಕೋತಾರೆ, ಏನೋ ಒಂದು ಸ್ವಲ್ಪ ಉಪಜೀವನ ಆಗ್ಲಕ್ಕ ಸ್ವಲ್ಪ ಸ್ವಲ್ಪ ಏನು ನೇಯ್ಕೋದು ಮಾಡ್ಕೊಂಡು ನಮ್ಮಂಥ ನೇಕಾರ ಎಷ್ಟೋ ಕಷ್ಟದಾಗ ಅದಾರ ರೀ. ಅವ್ರು ಹೇಳಾರ ತೀರಷ್ಟು ಕಷ್ಟದಾಗ ಅದಾರ. ಅದಕ್ಕೆ ನೇಕಾರಗಳ ಬಗ್ಗೆ ನೀವು ಕಾಳಜಿ ವಹಿಸಿದಿಂದ ಎಲ್ಲ ಉದ್ಯೋಗ ನಮ್ಮ ಡಬ್ಲಿಂಗ್ ಬಂದ್ ಮಾಡಬೇಡ್ರಿ, ಎಲ್ಲರೂ ಮುಂದುವರ್ಸ್ರಿ. ನಾವು ಹೆಂಗೆ ಉಪಜೀವನ ಆಗ್ಬೇಕ್ರಿ? ಲಾಳಿ ಬಡದ್ರ ನಾವು ಹೊಟ್ರಿ, ಲಾಳಿ ಬಡಿಲಾರ್ದ ಹೊಟ್ಟೆನೂ ತುಂಬಂಗಿಲ್ಲ. ಯಾರು 10 ಪೈಸೆ ಕೊಡಿದ್ರೆ ನೇಕಾರ ಯಾರು ಕೊಡಂಗಿಲ್ಲ ರೀ. ನೀ ಎಲ್ಲಿ ಕೊಡ್ತೀವಿ ಹೋಗತ್ತಾರ ಅವ್ರು. ಏನು ಮಕ್ಳು ಮರಿನೆಲ್ಲ ಮಕ್ಳು ಇದ್ದಾವ್ರಿ, ಏನೋ ಕಾಯಂ ಪಗಾರ ಇರ್ತದನ್ರಿ. ಅದು ಕೂಲಿ ಕೆಲಸ ಮಾಡಿದಾಗ ದುಡ್ಡು ಕೈ ಬರೋದು, ದುಡ್ಡು ಕೈ ಬಂದಾಗ ಅಡಿಗೆ ಮನೆ ಹೊಟ್ಟೆ ಅದು ಉಪಜೀವನ ಆಗ್ಬೇಕು ಹೆಂಗ್ರಿ ಅದು? ಈ ನೇಕಾರ ಭಾಳ ಸಾಕಷ್ಟು ಕಷ್ಟದಾಗೈತಿ. ಈ ನೇಕಾರನ ಯಾವಾಗಲೂ ನೀವು ಕಡೆಗಣಿಸಬೇಡ್ರಿ. ನೀವು ಕಾಳಜಿ ಪೂರ್ವಕ ಮುಂದುವರ್ಸ್ರಿ, ಉದ್ಯೋಗ ಮುಂದುವರ್ಸ್ರಿ, ಯಾವ್ದು ಕಷ್ಟ ಕೊಡಬೇಡ್ರಿ.
ಈಗ ಭೀಮಾನುಲ ಇಲ್ಲ ಆಗಿರಿ 60 ತಿಂಗಳು ಆತ್ರಿ. ಮಂದಿ ನೇಕಾರ್ಗಳು ಭಾಳ ಸಮಸ್ಯೆಯಿಂದ ಇದಾಗತ್ತಾರ. ಏನೋ ಮಕ್ಳ ಮರಿ ಇದ್ದಾರ, ದುಡ್ದು ಎಷ್ಟೋ ತಂದು ಕೊಡ್ತಾರೋ, ನಡಿತೈತ್ರಿ ಜೀವನ. ಅತಿ ವಯಸ್ಸಾದವ್ರು ಹೆಂಗೆ ಮಾಡ್ಬೇಕ್ರಿ ಅವ್ರ? ಅದನ್ನ ನೇದಾಗ ಇರ್ತೈತ್ರಿ. ಆದ್ರೆ ಅವ್ರು ನೋಡ್ಯಾರ ಯಾಕಲ್ತಕ ಮಂದಿನ ಮುಂದೆ ತೊಗೊಂಡು ಸಾಗಸ್ರಿ. ನಟ್ ಇದನ್ನ ನೇಕಾರ ಜೀವನ ಮುಂದೆ ಹಿಂಗೆ ನಡ್ಸಲತ್ತ ನಾ ಹೇಳ್ತೇನೆ ರೀ.
ದಯವಿಟ್ಟು ರೀ, ನಮ್ಗೆ ಸರ್ವೇದಿಂದ ಹೊರಗೆ ಉಳ್ದಿದೀವಿ ರೀ. ನೇಕಾರಿಕೆ ಏನು ಮಾಡ್ತೀವಿ ರೀ?
ನೇಕಾರಿಕೆ ಮಾಡ್ತೀವಿ ರೀ.
ವೈಪಿನೂ ಮಾಡ್ತೀವಿ ರೀ.
ವೈಪಿನಿ ಮಾಡ್ತೀವಿ ರೀ.
ವೈಪಿನ ಉದ್ಯೋಗ ರೀ, ನೇಕಾರಿಕೆ ರೀ.
ಮತ್ತೇನು ಮಾಡ್ತೀವಿ?
ನಮಗೆ ಸರ್ವೇನೂ ಆಗಿಲ್ಲ ರೀ, ಏನೂ ಆಗಿಲ್ಲ ರೀ.
ನೇಕಾರಿಕೆ ಮಾಡ್ತೀವಿ ರೀ. ಸರ್ವೇನೂ ಆಗಿಲ್ಲ, ಏನೂ ಆಗಿಲ್ಲ,
ನೇಕಾರ ಸಮ್ಮಾನ ಯೋಜನೆನೂ ದೊರಕಿಲ್ಲ ರೀ. ಏನು ದಯವಿಟ್ಟು ನಮ್ಗೆ ಅದನ್ನೊಂದು ದೊರಕಿಸ್ಕೊಡ್ರಿ.
ಏನೂ ಆಗಿಲ್ಲ ರೀ. ದೊರಕಿಸ್ಕೊಡ್ರಿ.